ನಿ ಸ ರಿ ಮ ಗ ರಿ ಸ ನಿ ಸ ರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರಿ ಮ ಗ ರಿ ಸ ನಿ ಸ ರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಓಂ. ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹುಪುರುಷಾಕಾರಂ ಶಂಖಚಕ್ರಾಸಿದಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. N K R T V ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ. ಹಿಂದೆ ನಾವು ತಿಳ್ಕೊಂಡ್ವಿ ಸ್ಕೋಲಿಯಾಸಿಸ್ನಲ್ಲಿ ಎಷ್ಟು ಭಾಗ ಇದೆ, ಸ್ಕೋಲಿಯಾಸಿಸ್ ಅಂದರೆ ಏನು, ಸ್ಕೋಲಿಯಾಸಿಸ್ ಅಲ್ಲಿ ಎಷ್ಟು ಥರ ಇರುತ್ತೆ ಅಂದರೆ ಒಂದು ಎಸ್ ಶೇಪ್ ಮತ್ತು ಸಿ ಶೇಪ್. ಇಂದು ಇವತ್ತಿನ ಸಂಚಿಕೆಯಲ್ಲಿ ಯೋಗ ಯಾವ ರೀತಿ ಸ್ಕೋಲಿಯಾಸಿಸ್ನ ಹೆಲ್ಪ್ ಆಗುತ್ತೆ ಅಂತ ನೋಡೋಣ. ಈ ನಾವು ಇದನ್ನು ನಾಲ್ಕು ಭಾಗದಲ್ಲಿ ನೋಡೋಣಂತೆ. ಮೊದಲನೆಯ ಭಾಗದಲ್ಲಿ ಮೊದಲು ನಾವು ಯೋಗ ಪ್ರಾರಂಭ ಅಂದರೆ ಯಾರು ಯೋಗಕ್ಕೆ ಬರ್ತಾರೆ ಪ್ರಾರಂಭ ಸ್ಥಿತಿಯಲ್ಲಿ ಮೊದಲನೇದಾಗಿ ನಾವು ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಬೇಕು. ಅವೇರ್ನೆಸ್ ಅಂತಂದರೆ ಆ ಸ್ಕೋಲಿಯಾಸಿಸ್ ಇರುವಂಥ ಸ್ಟೂಡೆಂಟ್ಸ್ಗಳಿಗೆ ಅಥವಾ ವ್ಯಕ್ತಿಗಳಿಗೆ ಅದರ ಬಗ್ಗೆ ಏನು ಅನ್ನೋದು ಒಂದು ತಿಳುವಳಿಕೆ ಕೊಡಬೇಕು. ಯಾವ ರೀತಿ ಯೋಗ ಇದನ್ನು ಹೆಲ್ಪ್ ಆಗುತ್ತೆ ಅಂದರೆ ನಾನೇನು ಹೇಳ್ತಾ ಇದ್ದೀನಿ ಇಲ್ಲಿ ನಿಮಗೆ, ಯಾವುದೇ ಥರದ ಕರ್ವೇಚರ್ ಅಂದರೆ ಜೆನೆಟಿಕಲಿ ಬಂದಿರುವಂಥ ಕರ್ವೇಚರ್ಸನ್ನು ನಾವು ಸರಿ ಮಾಡೋಕ್ಕಾಗಲ್ಲ. ಆದರೆ ಪೋಸ್ಚರಿಕಲಿ ಬಂದಿರೋ ಕರ್ವೇಚರ್ಸನ್ನು ಸರಿ ಮಾಡ್ಕೋಬೋದು. ಅಂದರೆ ಪೋಸ್ಚರಿಕಲಿ ಬಂದಿರೋ ಕರ್ವೇಚರ್ಸ್ ಅಂತಂದರೆ ಯಾರು ಎಕ್ಸಸೈಸೇ ಮಾಡಲ್ಲ, ಅಂದರೆ ಒಂದು ಥರ ಸೆಡೆಂಟ್ರಿ ಲೈಫ್ ಸ್ಟೈಲ್ ಇಟ್ಕೊಂಡಿರ್ತಾರೆ, ಯಾವಾಗಲೂ ತಲೆ ಬಗ್ಸ್ಕೊಂಡೇ ಕೆಲಸ ಮಾಡ್ತಾ ಇರೋರು, ಅಥವಾ ಯಾವಾಗಲೂ ಒಂದು ಹತ್ತು ತಾಸು ಹನ್ನೆರಡು ತಾಸು ಸಿಸ್ಟಮ್ ಮುಂದೆನೇ ಕೂತ್ಕೊಂಡು ಕೂತ್ಕೊಂಡು ಏನಾಗುತ್ತೆ, ಸ್ಪೈನಲ್ ಕಾರ್ಡ್ನಲ್ಲಿ ಚೇಂಜಸ್ ಬರುತ್ತೆ. ಈ ಥರ ಬಂದಿರೋ ಚೇಂಜಸ್ನ ಸರಿ ಮಾಡ್ಕೊಳ್ಬೋದು. ಆದರೆ ಜೆನೆಟಿಕಲಿ ಬಂದಿರುವಂಥ ಸ್ಕೋಲಿಯೋಟಿಕ್ನ ಚೇಂಜಸ್ ಮಾಡೋಕ್ಕೆ ಆಗಲ್ಲ. ಆದರೆ ಯೋಗ ಯಾವ ರೀತಿ ಹೆಲ್ಪ್ ಆಗುತ್ತೆ ಅಂತಂದರೆ, ಯೋಗ ಅಭ್ಯಾಸ ಪ್ರಾರಂಭದಲ್ಲಿ ನಮಗೆ ಒಂದು ಅವೇರ್ನೆಸ್ ಬರುತ್ತೆ, ನನ್ನ ಶರೀರದ ಬಗ್ಗೆ ತಿಳ್ಕೊಳ್ಬೇಕು ಅಂದರೆ ನನ್ನ ಬಾಡಿ ಎಷ್ಟು ಮಟ್ಟಕ್ಕೆ ನಾನು ಚೇಂಜಸ್ ಮಾಡ್ಕೊಳ್ಬೋದು ಅಂತ. ಎರಡನೇದು ನಮ್ಮ ಬಾಡಿನಲ್ಲಿ ಫ್ಲೆಕ್ಸಿಬಿಲಿಟಿನ ಇಂಪ್ರೂವ್ ಮಾಡಲಿಕ್ಕೆ. ಯಾಕಂದರೆ ಸ್ಕೋಲಿಯೋಸಿಸ್ನಲ್ಲಿ ಏನಾಗುತ್ತೆ, ಎಲಿವೇಟೆಡ್ ಶೋಲ್ಡರ್ಸ್ ಇದ್ದಾಗೆ ಶೋಲ್ಡರ್ ಜಾಯಿಂಟ್ಸ್ ಎಲ್ಲ ಸ್ಟಿಫ್ ಆಗಿಬಿಡುತ್ತೆ ಒಂದು. ಎರಡನೇದು ಚೇಂಜಸ್, ಸ್ಕೋಲಿಯಾಟಿಕ್ ಚೇಂಜಸ್ ಸ್ಪೈನಲ್ ಕಾರ್ಡಿಂದ ಬಂದಾಗೆ ಸ್ಪೈನಲ್ಲಿ ಕರ್ವೇಚರ್ ಇನ್ಕ್ರೀಸ್ ಆದಾಗ ಏನಾಗುತ್ತೆ, ಸ್ಪೈನ್ ಕೆಳಭಾಗದಲ್ಲಿ ಸ್ಟ್ರೆಂತ್ ಕಡಿಮೆ ಆಗ್ಬಿಡುತ್ತೆ. ಈ ರೀತಿ ಸ್ಟ್ರೆಂತ್ ಕಡಿಮೆ ಆದಾಗೆ ಅವರಾಗ ಅವ್ರಿಗೆ ಎದ್ದು ಕುತ್ಕೊಳ್ಳೋದಕ್ಕೆ, ಎದ್ದೇಳಕ್ಕೆ ಕಷ್ಟ, ಕೂಡಕ್ಕೂ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಯೋಗದ ಅಭ್ಯಾಸಗಳ ಅಭ್ಯಾಸಗಳನ್ನ ಮಾಡ್ತಾ ಮಾಡ್ಬೇಕಾದ್ರೆ ನಮಗೆ ಈ ಸುತ್ತು ಅಂದ್ರೆ ಸೊಂಟದ ಭಾಗದಲ್ಲಿ ಇರುವಂತ ಬಿಗಿತವನ್ನ ನಾವು ಕ್ರಮೇಣ ಕಡಿಮೆ ಮಾಡ್ಕೋಬಹುದು. ಇವಾಗ ಸ್ಕೋಲಿಯೋಸಿಸ್ನಲ್ಲಿ ಯಾವ ರೀತಿ ಯೋಗ ಹೆಲ್ಪ್ ಆಗುತ್ತೆ ಅಂದ್ರೆ, ಒಂದು ಸ್ಟ್ರೆಂತ್ ಇಂಪ್ರೂವ್ ಮಾಡಲಿಕ್ಕೆ, ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಮಾಡಲಿಕ್ಕೆ, ಮನಸ್ಸು ಸಮಾಧಾನ ಮಾಡಲಿಕ್ಕೆ ಬಹಳ ಹೆಲ್ಪ್ಫುಲ್ ಆಗುವಂಥ ಕೆಲವು ಅಭ್ಯಾಸಗಳಿದ್ದಾವೆ. ಇವಾಗ ನಮಗೆ ಸ್ಕೋಲಿಯೋಸಿಸ್ನಲ್ಲಿ ಏನಾಗುತ್ತೆ, ಒಂದು ವೀಕ್ ಕೋರ್ ಮಸಲ್ಸ್ ಅಂದರೆ ಹೊಟ್ಟೆ ಭಾಗದಲ್ಲಿ ಮಾಂಸಖಂಡಗಳಲ್ಲಿ ಬಿಗಿತ ಇರಲ್ಲ. ಸೊ ಇದು ಬಿಗಿತ ಇಲ್ಲದೆ ಇದ್ದಾಗ ಏನಾಗುತ್ತೆ, ಹೊಟ್ಟೆ ಮುಂದಕ್ಕೆ ಬರ್ತಾ ಹೋಗುತ್ತೆ. ಈ ಸ್ಕೋಲಿಯೋಸಿಸ್ನಲ್ಲಿ ನಾವು ಆಕ್ಟಿವಿಟಿ ಅಂದರೆ ಬಾಡಿನ ಆಕ್ಟಿವಿಟಿ ಇಟ್ಕೊಳ್ಳಿಲ್ಲ ಅಂದರೆ ಒಂದು ತೂಕ ಹೆಚ್ಚಾಗ್ಬಿಡ್ತಾರೆ. ತೂಕ ಹೆಚ್ಚಾದಾಗೆ ಬಾಡಿ ಇಂಬ್ಯಾಲೆನ್ಸ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ನಡೆಯೋಕ್ಕಾಗಲ್ಲ, ಬಿದ್ದೋಗ್ತಾ ಇರ್ತಾರೆ, ಎದ್ದೇಳಕ್ಕಾಗಲ್ಲ, ಕುತ್ಕೊಳ್ಳೋಕ್ಕಾಗಲ್ಲ, ಕುತ್ಕೊಂಡ್ರೆ ಹೇಳೋದು ಕಷ್ಟ, ಎದ್ದು ನಿಂತ್ಕೊಂಡ್ರೆ ಕೂಡ್ಬೇಕು ಅಂದ್ರೆ ಕಾನ್ಫಿಡೆಂಟ್ ಇರಲ್ಲ. ಸೊ ಈ ರೀತಿನೆಲ್ಲದನ್ನು ಯೋಗ ಬ್ಯಾಲೆನ್ಸ್ ಮಾಡಲಿಕ್ಕೆ ಬಹಳ ಹೆಲ್ಪ್ಫುಲ್ ಆಗ್ತದೆ. ಒಂದು ಕೋರ್ ಮಸಲ್ಸ್ನ ಸ್ಟ್ರೆಂಥನ್ ಮಾಡೋದಕ್ಕೆ, ಮತ್ತೊಂದು ಪೋಸ್ಚರ್ನ ಚೇಂಜ್ ಮಾಡೋದಕ್ಕೆ, ಇನ್ನೊಂದು ಫ್ಲೆಕ್ಸಿಬಿಲಿಟಿನ ಇಂಪ್ರೂವ್ ಮಾಡಲಿಕ್ಕೆ. ಈ ಮೂರು ಭಾಗ ಆಯಿತು. ಇದು ಕೊನೆಯದು ನಾಲ್ಕನೇ ಭಾಗ ಬಹಳ ಪ್ರಮುಖವಾದಂಥದ್ದು ಉಸಿರಾಟದ ಕ್ರಮ. ಅಂದರೆ ಯಾವ ರೀತಿ ಉಸಿರಾಡಬೇಕು. ಯಾಕಂದರೆ ಇವಾಗ ಶೋಲ್ಡರ್ಸ್ ಎಲಿವೇಟ್ ಆದಾಗೆ ಈ ರಿಬ್ಬುನು ಒಂದು ಮೇಲೆ ಒಂದು ಕೆಳಗೆ ಹೋಗುತ್ತೆ, ಅಥವಾ ಒಂದು ಈ ರೀತಿ ಹೋಗಿರ್ತಾರೆ. ಈಗ ನಾವು ಕೆಲವು ಕಂಡೀಷನ್ಸ್ ನಾನು ನೋಡಿರ್ತೀವಿ, ಜೆನೆಟಿಕಲಿ ಬಂದಿರುವಂಥ ಕಂಡೀಷನ್ಸ್ನಲ್ಲಿ ಈ ಕುತ್ತಿಗೆಯ ಗ್ಯಾಪ್ ಏನಿದೆಯಲ್ಲ, ಈ ಗ್ಯಾಪ್ ಕಡಿಮೆ ಆಗ್ಬಿಡ್ತದೆ. ಅಂದರೆ ಇದಿಷ್ಟು ಒಂದೇ ರೀತಿ ಆಗೋಗುತ್ತೆ. ಸೊ ಆ ರೀತಿ ಈ ಈ ರೀತಿ ಕಂಡೀಷನ್ಸ್ ಬರ್ತಾ ಹೋಗುತ್ತೆ. ಈ ಈ ರೀತಿ ಬಂದಾಗ ಏನಾಗುತ್ತೆ ಅಂದರೆ ಅವ್ರಿಗೆ ಬ್ರೀದಿಂಗ್ ಡಿಫಿಕಲ್ಟಿ ಆಗುತ್ತೆ, ಶಾರ್ಟ್ ಬ್ರೀದಿಂಗ್ ಆಗ್ತಾ ಇರ್ತದೆ, ಪ್ಯಾಲ್ಪಿಟೇಷನ್ ಆಗ್ತಾ ಇರ್ತದೆ. ಸೊ ಈ ರೀತಿ ಆದಾಗೆ ಅವರಿಗೆ ಯೋಗ ಪ್ರಾಕ್ಟೀಸ್ ಮಾಡೋದ್ರಿಂದ ಒಂದು ಬ್ರೀದಿಂಗ್ನ ಎನ್ಹ್ಯಾನ್ಸ್ ಮಾಡ್ಬೋದು, ಬ್ರೀದಿಂಗ್ನ ನಾವು ಇಂಪ್ರೂವ್ ಮಾಡ್ಕೊಂಡು ಹೋಗ್ಬೋದು. ಈ ರೀತಿ ನಾಲ್ಕು. ಮೊದಲನೇದು ನಾವು ಫ್ಲೆಕ್ಸಿಬಿಲಿಟಿನ ಇಂಪ್ರೂವ್ ಮಾಡೋದಕ್ಕೆ, ಕೋರ್ ಸ್ಟ್ರೆಂತ್ನ ಇಂಪ್ರೂವ್ ಮಾಡೋದಕ್ಕೆ, ನಂತರ ಮಸಲ್ಸ್ನ ಟೈಟ್, ಮಸಲ್ ಟೈಟ್ನೆಸ್ ಇದ್ದರೆ ಆ ಮಸಲ್ ಟೈಟ್ನೆಸ್ನ ನಾವು ರೆಡ್ಯೂಸ್ ಮಾಡ್ಬೋದು. ನಂತರ ಸ್ಪೈನನ್ನು ಉದ್ದ ಮಾಡಲಿಕ್ಕೆ ಬಹಳ ಹೆಲ್ಪ್ಫುಲ್ ಆಗುವಂಥ ಅಭ್ಯಾಸಗಳು ಯೋಗದಲ್ಲಿದೆ. ಇಂದಿನ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣಂತೆ ಬನ್ನಿ. ನಮಸ್ತೆ.
ಇಂದಿನ ಅಭ್ಯಾಸ ಪ್ರಾಣಾಯಾಮದಿಂದ ಪ್ರಾರಂಭಿಸೋಣಂತೆ. ನಾಡಿ ಶೋಧನ ಪ್ರಾಣಾಯಾಮ. ಎಡಗೈ ಚಿನ್ಮುದ್ರ ಇರಲಿ, ಬಲಗೈ ನಾಸಿಕ ಮುದ್ರ. ನಾಸಿಕ ಮುದ್ರದಲ್ಲಿ ಎರಡು ಬೆರಳುಗಳನ್ನು ಒಳಮುಖವಾಗಿ ಮಡಚ್ಕೋಬೇಕು, ಹೆಬ್ಬೆರಳನ್ನು ಮೇಲ್ಮುಖ ಮೇಲ್ ಅದ್ರ ಮೇಲೆ ಇಡಿ. ಬಲಗೈಯಿಂದ ಬಲ ಮೂಗನ್ನು ಮುಚ್ಚಿ ಎಡಗಡೆಯಿಂದ ನಿಧಾನಕ್ಕೆ ಉಸಿರನ್ನು ತಗೊಳ್ಳಿ. ಉಸಿರು ತಗೊಳ್ಬೇಕಾದ್ರೆ ನೆನಪಿರಲಿ, ನಾಲ್ಕು ಸೆಕೆಂಡಷ್ಟು ಉಸಿರು ಒಳಗೆ ಹೋಗಬೇಕು, ಆರು ಸೆಕೆಂಡಷ್ಟು ಉಸಿರು ಹೊರಗಡೆ ಬರಬೇಕು. ಈಗ ಉಸಿರನ್ನು ಬಿಡ್ತಾ ಎಡಮೂಗನ್ನು ಮುಚ್ಚಿ ಬಲಗಡೆಯಿಂದ ನಿಧಾನಕ್ಕೆ ಉಸಿರನ್ನು ಬಿಡಿ. ಮತ್ತೆ ನಿಧಾನಕ್ಕೆ ಬಲಕ್ಕೇ ಉಸಿರು ತಗೊಳ್ಳಿ. ಬಲಮೂಗನ್ನು ಮುಚ್ಚಿ ಎಡಕ್ಕೆ ನಿಧಾನಕ್ಕೆ ಉಸಿರನ್ನು ಬಿಡಿ. ಇದೇ ರೀತಿ ಅಭ್ಯಾಸ ಮಾಡ್ತಾ ಹೋಗಬೇಕು. ಕನಿಷ್ಠ ಅಂತಂದರೆ ಒಂದು ಪ್ರಾರಂಭ ಸ್ಥಿತಿಯಲ್ಲಿ ಒಂದು ಎರಡು ಮೂರು ನಿಮಿಷ ಅಭ್ಯಾಸ ಆಗಬೇಕು. ಅಭ್ಯಾಸ ಆಗ್ತಾ ಆಗ್ತಾ ನಮಗೆ ಹತ್ತು ನಿಮಿಷ ಪ್ರತಿದಿನ ಒಂದು ಹತ್ತು ನಿಮಿಷದ ಅಭ್ಯಾಸ ಮಾಡೋದ್ರಿಂದ ಮನಸ್ಸು ಬಹಳ ಸಮಾಧಾನ ಆಗ್ತಾ ಹೋಗುತ್ತೆ. ನಂತರ ನಮ್ಮ ಉಸಿರಾಟದ ಒಂದು ಕ್ರಮ ಸರಿಯಾಗ್ತಾ ಹೋಗುತ್ತೆ. ನಾಡಿ ಶೋಧನದ ಅಭ್ಯಾಸದಿಂದ ಹಲವಾರು ಬೆನಿಫಿಟ್ಸ್ ಇದೆ ಇದರಲ್ಲಿ. ಎಂಥದೇ ಆಗಿರಲಿ ಸ್ಟ್ರೆಸ್, ಯಾವುದೇ ರೀತಿಯ ಸ್ಟ್ರೆಸ್ ಇರ್ಬೋದು, ಆ್ಯಂಗ್ಸೈಟಿ ಆಗಿರ್ಬೋದು, ಡಿಪ್ರೆಷನ್ ಆಗಿರ್ಬೋದು, ಅಥವಾ ಮನಸ್ಸು ತುಂಬ ಚಂಚಲವಾಗಿದ್ದರೆ, ತುಂಬ ಯೋಚನೆಗಳು ಬರ್ತಾಯಿದ್ದರೆ, ಇದನ್ನೆಲ್ಲದನ್ನು ನಾವು ಕಂಟ್ರೋಲಿಗೆ ತಗೊಂಡು ಬರುವಂಥ ಬಹಳ ಅದ್ಭುತವಾದಂಥ ಅಭ್ಯಾಸ. ಈ ಪ್ರ ಈ ಪ್ರಾಕ್ಟೀಸಿಂದ ನಮಗೆ ನಮ್ಮ ನರ್ವಸ್ ಸಿಸ್ಟಮ್ ರಿಲ್ಯಾಕ್ಸ್ ಆಗ್ತಾ ಹೋಗುತ್ತೆ. ನರ್ವಸ್ ಸಿಸ್ಟಮ್ ರಿಲ್ಯಾಕ್ಸ್ ಆಯಿತು ಅಂತಂದರೆ ಮಾಂಸಖಂಡಗಳಲ್ಲಿ ಇರುವಂಥ ಬಿಗಿತವನ್ನು ಕಡಿಮೆ ಮಾಡ್ಕೊಳ್ತಾ ಹೋಗ್ಬೋದು. ನಿಧಾನಕ್ಕೆ ಎರಡೂ ಕೈಗಳನ್ನು ತೊಡೆ ಮೇಲೆ ಇಟ್ಕೊಳ್ಳಿ.
ಕಣ್ಣುಗಳನ್ನು ಮುಚ್ಚಿ ಒಮ್ಮೆಲೆ ಉಸಿರಾಟವನ್ನು ಗಮನಿಸ್ತಾ ಹೋಗಿ. ಜಸ್ಟ್ ವಿಟ್ನೆಸ್ ಮಾಡಿ ಅಷ್ಟೇ. ನೀವೇನು ಉಸಿರು ಎಳ್ಕೊಳ್ಳೋದು ಬಿಡೋದು ಏನೂ ಬೇಡ, ಜಸ್ಟ್ ನಾರ್ಮಲ್ ಬ್ರೀದಿಂಗೇ ಇರುತ್ತೆ. ಆದರೆ ಗಮನ ಉಸಿರಾಟದ ಕಡೆ ಇರಲಿ. ಗಮನಿಸ್ತಾ ಹೋಗಿ. ಉಸಿರು ತಗೊಂಡಾಗೆ ತಂಪಾದ ಗಾಳಿ ಒಳಗೆ ಹೋಗೋದು, ಉಸಿರು ಬಿಟ್ಟಾಗೆ ಬೆಚ್ಚನೆ ಉಸಿರು ಹೊರಗೆ ಬರೋದನ್ನು ಗಮನಿಸ್ತಾ ಹೋಗಿ. ಮನಸ್ಸು ಬಹಳ ಹಗುರಾಗ್ತಾ ಇರೋದನ್ನು ಗಮನಿಸ್ತಾ ಹೋಗಿ. ಅಭ್ಯಾಸದ ನಂತರ ಆ ಸಮಾಧಾನವಾದಂಥ ಸ್ಥಿತಿಯನ್ನೇ ಗಮನಿಸ್ತಾ ಹೋಗಿ. ನಿಧಾನಕ್ಕೆ ಕಣ್ಗಳನ್ನು ತೆರೆಯಿರಿ. ಇಂದಿನ ಅಭ್ಯಾಸವನ್ನು ಪ್ರಾರಂಭಿಸೋಣಂತೆ. ಸೂರ್ಯ ನಮಸ್ಕಾರದಿಂದ ಪ್ರಾರಂಭ. ನಿಂತ್ಕೊಳ್ಳಿ. ಮ್ಯಾಟಿಗೆ ಮುಂಬದಿಯಲ್ಲಿ ಬನ್ನಿ. ಏಕಂ ನಮಸ್ಕಾರಾಸನ, ದ್ವೇ ಊರ್ಧ್ವಹಸ್ತಾಸನ, ತ್ರಿಣಿ ಪಾದಹಸ್ತಾಸನ, ಚತ್ವಾರಿ ಏಕಪಾದ ಪ್ರಸರಣಾಸನ, ಪಂಚ ದ್ವಿಪಾದ ಪ್ರಸರಣಾಸನ, ಷಟ್ ಅಷ್ಟಾಂಗ ನಮಸ್ಕಾರಾಸನ, ಸಪ್ತ ಭುಜಂಗಾಸನ, ಅಷ್ಟ ಅಧೋಮುಖ ಶ್ವಾನಾಸನ, ನವ ಏಕಪಾದ ಪ್ರಸರಣಾಸನ ಬಲಗಾಲು ಮುಂದೆ, ದಶ ಪಾದಹಸ್ತಾಸನ, ಏಕಾದಶ ಊರ್ಧ್ವಹಸ್ತಾಸನ, ದ್ವಾದಶ ನಮಸ್ಕಾರಾಸನ. ಏಕಂ, ದ್ವೇ, ತ್ರೀಣಿ, ಚತ್ವಾರಿ, ಎಡಗಾಲು ಹಿಂದೆ, ಪಂಚ, ಷಟ, ಸಪ್ತ, ಅಷ್ಟ, ನವ, ದಶ, ಏಕಾದಶ. ಇಂದಿನ ಸಂಚಿಕೆಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮತ್ತೆ ನಿಂತು ಮಾಡುವಂಥ ಅಭ್ಯಾಸಗಳನ್ನು ನೋಡೋಣಂತೆ. ಸ್ಕೋಲಿಯಾಸಿಕ್ಸ್ ಸಂಬಂಧಪಟ್ಟುವಂಥ ಆಸನಗಳದ ಅಭ್ಯಾಸವನ್ನು ನೋಡ್ತಾ ಇದ್ದೀವಿ. ಹಿಂದಿನ ಎರಡು ಸಂಚಿಕೆಗಳಲ್ಲಿ ಸ್ವಲ್ಪ ಮೈಲ್ಡ್ ಅಂದರೆ ಬಿಗಿನಿಂಗ್ ಲೆವೆಲಲ್ಲಿ ಯಾವ ರೀತಿ ಅಭ್ಯಾಸ ಮಾಡೋದು ಅನ್ನೋದನ್ನು ನೋಡಿದ್ವಿ. ಇವತ್ತಿಂದ ಏನು ಅಭ್ಯಾಸ ನಾವು ಮುಂದೆ ನೋಡ್ತಾ ಹೋಗ್ತೀವಿ ಮುಂದಿನ ಸಂಚಿಕೆಗಳಲ್ಲಿ ಸ್ವಲ್ಪ ಶರೀರಕ್ಕೆ ಕಷ್ಟ ಕೊಡುವಂಥ ಅಭ್ಯಾಸಗಳು ಅಂದರೆ ಈ ರೀತಿ ಅಭ್ಯಾಸಗಳು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅಂದರೆ ಮಾಂಸಖಂಡಗಳಲ್ಲಿ ಆ ಬಿಗಿತವನ್ನು ನಾವು ಕಡಿಮೆ ಮಾಡ್ಕೊಳ್ತಾ ಹೋಗ್ಬೋದು. ನಂತರ ನಮ್ಮ ಪೋಸ್ಚರ್ ಕೂಡ ಇಂಪ್ರೂವ್ ಆಗ್ತಾ ಹೋಗುತ್ತೆ, ಅದನ್ನು ನಾವು ಗಮನಿಸ್ಬೋದು. ಇಂದಿನ ಅಭ್ಯಾಸಗಳನ್ನು ನೋಡೋಣಂತೆ. ಇಂದಿನ ಅಭ್ಯಾಸಗಳಲ್ಲಿ ಮೊದಲನೇ ಅಭ್ಯಾಸ ಅರ್ಧಕಟಿ ಚಕ್ರಾಸನ. ನಿಂತ್ಕೊಳ್ಳಿ, ಎರಡು ಕಾಲುಗಳನ್ನು ಜೋಡಿಸಿ, ಪಾದಗಳೆರಡು ಜೋಡಿಸಿರಲಿ, ಎರಡು ಭುಜಗಳು ಕೈ ಕೈಗಳೆರಡು ತೊಡೆಯ ಪಕ್ಕ ಭಾಗದಲ್ಲಿರಲಿ. ಒಮ್ಮೆಲೆ ಭುಜಗಳನ್ನು ಹಿಂದಕ್ಕೆ ತಗೊಂಡು ಕೆಳಮುಖವಾಗಿ ತಳ್ಳಿ. ಈಗ ಒಮ್ಮೆ ಉಸಿರನ್ನು ತಗೊಳ್ತಾ ಬಲಗೈಯನ್ನು ಬಲ ಕಡೆಯಿಂದ ಭುಜದ ನೇರಕ್ಕೆ ತಗೊಳ್ಳಿ. ನಂತರ ಕೈಯನ್ನು ತಿರುಗಿಸಿ ಕೈಯನ್ನು ಮೇಲಕ್ಕೆ ಎತ್ತಬೇಕು. ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಎಡಬದಿಗೆ ಬಗ್ತಾ ಹೋಗಿ, ಎಡ ಕೈ ಬೆರಳಿಂದ ನಡ್ಕೊಂಡು ಹೋಗ್ಬೇಕು ಕೆಳಗಡೆ. ಆದಷ್ಟು ಕೈ ಮಂಡಿಯಿಂದ ದಾಟಿ ಕೆಳಕ್ಕೆ ಹೋಗೋ ತರ ನೋಡ್ಕೊಳ್ಳಿ. ಇಲ್ಲಿ ಅಭ್ಯಾಸ ಮಾಡ್ಬೇಕಾದ್ರೆ ಸ್ವಲ್ಪ ನಮ್ಗೆ ಮುಂದೆ ವಾಲೋ ತರ ಆಗುತ್ತೆ, ಸ್ವಲ್ಪ ಭುಜಗಳನ್ನ ಹಿಂದಕ್ಕೆ. ಯಾರಿಗೆ ಈ ರೀತಿ ಅಭ್ಯಾಸ ಮಾಡಕ್ಕೆ ಮಾಡಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ತದೋ ಆ ಥರದವರು ಗೋಡೆಗೂ ನಿಂತ್ಕೊಂಡು ಮಾಡ್ಬೋದು. ಪೂರ್ತಿ ಬೆನ್ನನ್ನು ಗೋಡೆಗೆ ಒರಗಿಸಿ ಅಲ್ಲಿಂದ ಸೈಡಿಗೆ ಬೆಂಡಾಗೋದು ಇನ್ನೂ ಉತ್ತಮವಾದಂಥ ಬೆನಿಫಿಟ್ ಅನ್ನು ನಾವು ತಗೊಳ್ಬೋದು. ನಿಧಾನಕ್ಕೆ ಉಸಿರು ತಗೊಳ್ತಾ ಬನ್ನಿ, ಉಸಿರನ್ನ ಬಿಡ್ತಾ ಕೈಗಳನ್ನ ಕೆಳಕ್ಕಿಳಿಸಿ. ಇದರ ಮತ್ತೊಂದು ಬದಿಯಲ್ಲಿ ನೋಡೋಣಂತೆ. ಎಡಗೈಯನ್ನು ಉಸಿರು ತಗೊಳ್ತಾ ಮೇಲಕ್ಕೆ ತಗೊಳ್ಳಿ, ಕೈಯನ್ನ ಚಾಚಬೇಕು ಮೇಲಕ್ಕೆ, ಬಲಗೈಯನ್ನು ಪಕ್ಕಕ್ಕೆ ಇಟ್ಕೊಳ್ಳಿ. ನಿಧಾನಕ್ಕೆ ಉಸಿರನ್ನ ಬಿಡ್ತಾ ನಿಧಾನಕ್ಕೆ ಬಲಕ್ಕೆ ಬಾಗ್ತಾ ಹೋಗ್ಬೇಕು. ಆದಷ್ಟು ಕೈಯನ್ನ ನಡ್ಕೊಂಡು ಹೋಗ್ಬೇಕು ಹಿಂದೆ ಕೆಳಕ್ಕೆ. ಕೆಳಮುಖವಾಗಿ ವಾಕ್ ಮಾಡ್ತಾ ಹೋಗಿ, ಕೈಗಳೆರಡು ಚಾಚ್, ಕೈ ಚಾಚಬೇಕು ಚೆನ್ನಾಗಿ. ಸ್ವಲ್ಪ ಎಡಭುಜವನ್ನ ಹಿಂದಕ್ಕೆ ಎಳ್ಕೊಳ್ಳಿ. ನಿಧಾನವಂತ ಉಸಿರಾಟ. ಒಂದು, ಎರಡು, ಮೂರು, ನಾಲ್ಕು, ಐದು. ಉಸಿರು ತಗೊಳ್ತಾ ಮೇಲ್ ಬನ್ನಿ, ಉಸಿರನ್ನ ಬಿಡ್ತಾ ನಿಧಾನಕ್ಕೆ ಕೆಳಕ್ಕಿಳಿಸಿ. ಎರಡು ಕಾಲು ಮಧ್ಯದಲ್ಲಿ ಸ್ವಲ್ಪ ಅಂತರವಿಟ್ಕೊಳ್ಳಿ. ಕಣ್ಣುಗಳನ್ನು ಮುಚ್ಚಿ. ನಾವು ಮಾಡಿರುವಂಥ ಆಸನದ ಹೆಸರು ಅರ್ಧ ಕಟಿ ಚಕ್ರಾಸನ. ಇಲ್ಲಿ ಕಟಿ ಅಂದ್ರೆ ಸೊಂಟ, ಚಕ್ರ ಅಂದ್ರೆ ವೀಲ್. ನಾವು ಈ ಅಭ್ಯಾಸದಲ್ಲಿ ನಾವು ಬೆನಿಫಿಟ್ಸ್ ಅನ್ನು ನೋಡಿದ್ರೆ, ನಾವು ಸೈಡ್ ಬೆಂಡ್ ಮೂವ್ಮೆಂಟ್ ಮಾಡಿದಾಗೆ ನಮ್ಮ ಸ್ಪೈನ್ ಲ್ಯಾಟ್ರಲ್ ಫ್ಲೆಕ್ಷನ್ ಆಗುತ್ತೆ. ಆ ಫ್ಲೆಕ್ಷನ್ ಮೂವ್ಮೆಂಟ್ ಅಲ್ಲಿ ನಮ್ಮ ಸ್ಪೈನ್ಗೆ ಒಳ್ಳೆಯ ಚಾಚುವಿಕೆ ಬರುತ್ತೆ. ಆ ಚಾಚುವಿಕೆಯಿಂದ ಎಲ್ಲಿ ಸ್ಕಾಲಿಯಾಸಿಸ್ ಇಂದ ಬೈ ಬಂದಿರುವಂತ ಆ ಬೆಂಡ್ ಏನಿದೆಯೋ ಅದನ್ನು ನಾವು ನಿಧಾನಕ್ಕೆ ಸರಿ ಮಾಡ್ಕೋಬಹುದು. ಎಸ್, ಮುಂದಿನ ಅಭ್ಯಾಸ I T band stretch ಅಂತ ಹೆಸರು ಇದಕ್ಕೆ. ಇಲ್ಲಿ I T band ಅಂತ ಹೆಸ್ ಅಂದ್ರೆ ಇಲಿಯೋ ಟಿಬುಲಾ ಟ್ರ್ಯಾಕ್ ಅಂತ ಹೇಳಿ ನಮ್ಮ ಸೊಂಟ ಮತ್ತೆ ತೊಡೆಯ ಮಾಂಸಖಂಡಗಳಲ್ಲಿ ಇರುವಂತ ಒಂದು ಬ್ಯಾಂಡ್ ಇದು. ಎರಡು ಕೈಗಳು ಎರಡು ಸೊಂಟಕ್ಕೆ ಕೊಡಿ. ಮಾಡುವ ವಿಧಾನ, ಎರಡು ಕಾಲುಗಳನ್ನ ಸ್ವಲ್ಪ ಮಡಚಿ ಮಂಡಿ ಮಡಚಬೇಕು. ಈಗ ಬಲ ಕಾಲನ್ನ ಬಲ ಎಡ ಕಾಲ್ನ ಹಿಂದಗಡೆ ಇಟ್ಕೊಳ್ಳಿ. ಎರಡೂ ಕಾಲ್ ಮಧ್ಯದಲ್ಲಿ ಒಂದು ಎರಡು ಅಡಿಯಷ್ಟು ಗ್ಯಾಪ್ ಇಟ್ಕೊಳ್ಬೇಕು. ಸೊಂಟದ ಭಾಗ ಸ್ವಲ್ಪ ಪೂರ್ತಿ ಬಲಕ್ಕೆ ತಿರುಗಿಸಿ ಒಳಗೆ ತಗೊಳ್ಳಿ. ಎರಡೂ ಸೊಂಟ ಒಂದೇ ತರ ಇರೋ ತರ ನೋಡ್ಕೊಳ್ಳಿ. ಈಗ ಎರಡೂ ಕೈ ಉಸಿರು ತಗೊಳ್ತಾ ಭುಜದ ನೇರಕ್ಕೆ ತಗೊಳ್ಳಿ. ಎಡಗೈ ಮಾತ್ರ, ಸರಿ ಬಲಗೈ ಮೇಲಕ್ಕೆ ತಗೊಳ್ಳಿ ಕಿವಿಯ ಕಡೆಗೆ. ಬಲಗೈಯನ್ನ ಚಾಚಬೇಕು, ಎಡಗೈಯನ್ನ ಎಡಕ್ಕೆ ಇಳಿತಾ ನಿಧಾನಕ್ಕೆ ಎಡಕ್ಕೆ ಬಗ್ಗಿ, bend towards the left side. ಇಲ್ಲಿ ಗಮನ ಕೊಡ್ಬೇಕಾಗಿರೋದು ನಮ್ಮ ಕಾಲಿಂದ ಬಲಗಾಲ್ನ ಆಂಕಲ್ ಜಾಯಿಂಟ್ ಇಂದ ಹಿಡಿದು ಕೈ ಬೆರಳಿನ ತುದಿಯವರೆಗೆ ಆ ಚಾಚುವಿಕೆಯನ್ನು ಗಮನಿಸ್ತಾ ಹೋಗಿ. ಎರಡೂ ಭುಜಗಳು ಒಂದೇ ತರ ಇರಲಿ. ಕೈಯನ್ನ ಚಾಚ್ತಾ ಹೋಗಿ. ಎಂಟರಿಂದ ಹತ್ತು ಉಸಿರಾಟವರೆಗೂ ಇರ್ಬೋದು ಇಲ್ಲಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಉಸಿರು ತಗೊಳ್ತಾ ಮಧ್ಯಕ್ಕೆ ಬನ್ನಿ. ಉಸಿರನ್ನ ಬಿಡ್ತಾ ಕೈ ಇಳಿಸಿ ಎರಡು ಕಾಲು ಹತ್ರ ಸ್ವಲ್ಪ ಎರಡು ಕಾಲು ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಇಟ್ಕೊಳ್ಳಿ. ಕಣ್ಮುಚ್ಚಿ ನಿಧಾನವಂತ ಉಸಿರಾಟ. ಇಡೀ ಬಲ ಬಲಭಾಗವನ್ನು ಗಮನಿಸ್ತಾ ಹೋಗಿ, ಕಾಲಿಂದ ಹಿಡಿದು ಕೈ ಬೆರಳಿನವರೆಗೆ ಇಡೀ ಬಲಭಾಗದಲ್ಲಿ ಆ ಚಾಚುವಿಕೆಯನ್ನು ಗಮನಿಸ್ತಾ ಹೋಗ್ಬೇಕು. ಇದರ ಮತ್ತೊಂದು ಬದಿಯಲ್ಲಿ ನೋಡೋಣಂತೆ. ಎರಡು ಕೈ ಸೊಂಟಕ್ಕೆ, ಎರಡು ಕಾಲನ್ನು ಮಡಚಿ ಎಡ ಕಾಲನ್ನ ಬಲ ಕಾಲನ್ನ ಹಿಂದಗಡೆಯಿಂದ ತಗೊಂಡೋಗಿ ಕಾಲನ್ನು ಚೆನ್ನಾಗಿ ಚಾಚಬೇಕು. ಆ ಬದಿಗೆ ಭುಜದ ಭಾಗ ಮತ್ತೆ ಪೃಷ್ಠದ ಭಾಗ ಸಮವಾಗಿ ಇಟ್ಕೊಳ್ಳಿ. ಈಗ ನಿಧಾನಕ್ಕೆ ಎರಡೂ ಕೈಯನ್ನು ಭುಜದ ನೇರಕ್ಕೆ ತಗೊಳ್ಳಿ. ಎಡಗೈಯನ್ನು ಉಸಿರು ತಗೊಳ್ತಾ ಮೇಲಕ್ಕೆತ್ತಿ ಕೈಯನ್ನು ಚಾಚಿ ಉಸಿರನ್ನು ಬಿಡ್ತಾ ನಿಧಾನಕ್ಕೆ ನಿಮ್ಮ ಬಲಕ್ಕೆ ಬಗ್ಗಿ. ಈ ಅಭ್ಯಾಸ ಮಾಡ್ಬೇಕಾದ್ರೆ ಮುಂದಿನ ಕಾಲು ಮಡಚಿರ್ಬೇಕು, ಹಿಂದಿನ ಕಾಲು ನೇರವಾಗಿ ಇರಬೇಕು. ಎರಡೂ ಪೃಷ್ಠ ಸಮವಾಗಿರ್ಲಿ. ಕೈ ಚಾಚ್ತಾ ಹೋಗ್ತೀವಿ. ಸ್ವಲ್ಪ ಇಲ್ಲಿ ಮಾಡ್ಬೇಕಾದ್ರೆ ಮುಂದೆ ವಾಲ್ದ ಹಾಗ ಹಂಗೆ ಅನಿಸುತ್ತೆ. ಸ್ವಲ್ಪ ಸೊಂಟ ಮುಂದಕ್ಕೆ ತಳ್ಳಿ ಎದೆ ಭಾಗ ಸ್ವಲ್ಪ ಹಿಂದಕ್ಕೆ ಎಳ್ಕೊಳ್ಳಿ. ಸ್ಕೋಲಿಯೋಸಿಸ್ಗೆ ತುಂಬಾ ಅದ್ಭುತವಾದಂತ ಒಂದು ಅಭ್ಯಾಸ ಇದು. ನಿಧಾನಕ್ಕೆ ಉಸಿರು ತಗೊಳ್ತಾ ಮೇಲಕ್ಕೆ ಬನ್ನಿ. ಮುಂದಿನ ಅಭ್ಯಾಸ ಪಾರ್ಶ್ವೋತ್ತಾನಾಸನ. ಪಾರ್ಶ್ವ ಅಂತಂದ್ರೆ ಪಕ್ಕಕ್ಕೆ ಅಂತ, ತಾನ ಅಂತಂದ್ರೆ ಚಾಚೋದು ಅಂತ ಅರ್ಥ. ಇದಕ್ಕೆ ನಾವು ಒಂದು ಎರಡು ಬ್ರಿಕ್ಸ್ ಅನ್ನು ಉಪಯೋಗಿಸ್ತೀವಿ. ಎರಡು ಬ್ರಿಕ್ಸು ತಗೊಳ್ಳಿ. ಎರಡು ಬ್ರಿಕ್ಸ್ ಅನ್ನ ಮ್ಯಾಟಿನ ಮುಂಬದಿಯಲ್ಲಿ ಇಟ್ಕೊಳ್ಳಿ. ಈ ಕಡೆ ಎರಡು ಬ್ರಿಕ್ ಅನ್ನ ಉದ್ದುದ್ದವಾಗಿ ಇಟ್ಕೊಳ್ಬೇಕು. ಬಲಗೆ ಎರಡು ಬ್ರಿಕ್ಕು ಪಕ್ಕ ಪಕ್ಕಕ್ಕೆ ಇಟ್ಕೊಳ್ಳಿ. ಒಂದು ಬಲ ಪಕ್ಕಕ್ಕೊಂದು ಬ್ರಿಕ್ಕು, ಎಡ ಪಕ್ಕಕ್ಕೊಂದು ಬ್ರಿಕ್ಕು. ನೇರವಾಗಿ ನಿಲ್ಲಿಸಿ, ತೊಂಬತ್ತು ಡಿಗ್ರಿ ಆಂಗಲ್ ನಿಲ್ಲಿಸಿ. ಎರಡು ಬ್ರಿಕ್ ಮಧ್ಯದಲ್ಲಿ ನಿಂತ್ಕೊಳ್ಳಿ. ಮಧ್ಯದಲ್ಲಿ ಬಂದು ನಿಂತ್ಕೊಳ್ಳಿ, ನೇರವಾಗಿ ನಿಂತ್ಕೊಳ್ಳಿ. ಕೈ ಎರಡು ಸೊಂಟಕ್ಕೆ ಕೊಡಿ. ಎರಡು ಕಾಲ್ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಇಟ್ಕೊಳ್ಳಿ. ಕೈ ಎರಡು ಸೊಂಟಕ್ಕೆ ಸ್ವಲ್ಪ ಭುಜಗಳನ್ನ ಹಿಂದಕ್ಕೆ ತಗೊಳ್ಳಿ. ಒಮ್ಮೆ ಉಸಿರು ತಗೊಳ್ಳಿ. ತಲೆ ಎತ್ತಿ ಮೇಲಕ್ಕೆ, ಉಸಿರನ್ನು ಬಿಡುತ್ತಾ ನಿಧಾನಕ್ಕೆ ಅರ್ಧ ಮುಂದಕ್ಕೆ ಬಗ್ಗಿ ಎರಡೂ ಕೈಗಳನ್ನ ಬ್ರಿಕ್ಕಿನ ಮೇಲೆ ವಿರಮಿಸಿ.
ಕೈ ಚೆನ್ನಾಗಿ ಒತ್ತಬೇಕು. ಈಗ ಇಲ್ಲಿಂದ ಎಡಗಾಲನ್ನ ಮೂರುವರೆ ಮೂರರಿಂದ ಮೂರುವರೆ ಅಡಿಯಷ್ಟು ಹಿಂದಕ್ಕೆ ತಗೊಂಡೋಗಿ. ಹಿಂದಿನ ಕಾಲು ಪಾದ ಒತ್ತಬೇಕು, ಮುಂದಿನ ಕಾಲು ನೇರ. ಅಂಗೈ ಒತ್ತಿ ತಲೆ ಎತ್ತಿ ಮುಂದಕ್ಕೆ ನೋಡಿ. ಎದೆಗೂಡಿನ ಮಧ್ಯಭಾಗದಲ್ಲಿ ಯಾವುದೇ ರೀತಿಯ ಹಂಪ್ ಬರಬಾರ್ದು. ಆದಷ್ಟು ಎದೆಗೂಡನ್ನ ಕೆಳಮುಖವಾಗಿ ತಳ್ತಾ ಹೋಗ್ಬೇಕು. ಕತ್ತನ್ನ ಮೇಲಕ್ಕೆ ಚಾಚಿ, ಎಷ್ಟು ಕತ್ತು ಮೇಲಕ್ಕೆ ಚಾಚ್ತಿರೋ ಅಷ್ಟು ನಿಮ್ಮ ಎದೆಗೂಡಿನ ಭಾಗ ಚಾಚಲ್ಪಡುತ್ತೆ. ಈ ಭಾಗದಲ್ಲಿ ಸೊಂಟದ ಭಾಗದ ಮೇಲೆ ನಾವು ಜಾಸ್ತಿ, ಅಂದ್ರೆ ಇಡೀ ಬೆನ್ನುಗಂಬ ಮೇಲೆ ಜಾಸ್ತಿ ಅಬ್ಸರ್ವೇಷನ್ ಅನ್ನು ಕೊಡಬೇಕು. ನಂತರ ಮುಂದಿನ ಕಾಲಲ್ಲಿ ಮೀನುಖಂಡ, ತೊಡೆಯ ಮಾಂಸಖಂಡಗಳು, ಮಂಡಿಯ ಹಿಂಭಾಗ ಮತ್ತೆ ಪೃಷ್ಠದ ಭಾಗದಲ್ಲಿ ಚಾಚುವಿಕೆ ಆಗ್ತಾ ಹೋಗುತ್ತೆ. ಎಷ್ಟು ತಲೆಯನ್ನ ಮೇಲೆ ಕೆತ್ತುತ್ತೀರೋ ಅಷ್ಟು ಚಾಚುವಿಕೆಯನ್ನ ಜಾಸ್ತಿ ಗಮನಿಸ್ತಾ ಹೋಗ್ಬೋದು. ಇದನ್ನ ಇದರ ಹೆಸರು ಪಾರ್ಶ್ವೋತ್ತಾನಾಸನ. ಇನ್ನು ಆಗುವಂಥವರು ದಿಕ್ಕು ಡೈರೆಕ್ಷನ್ ಚೇಂಜ್ ಮಾಡಿನೂ ಮಾಡ್ಬೋದು. ದಿಕ್ಕು ಚೇಂಜ್ ಮಾಡ್ಕೊಳ್ಳಿ. ಇದರಲ್ಲಿ ಒಂದು ಐದು ಉಸಿರಾಟ ಇರೋದು. ತಲೆ ಯಾವುದೇ ಕಾರಣಕ್ಕೂ ಬಗ್ಬಾರ್ದು, ಕತ್ತು ಎತ್ತಿರ್ಬೇಕು ಮೇಲಕ್ಕೆ. ಈಗ ಮತ್ತೆ ಬ್ರಿಕ್ ಡೈರೆಕ್ಷನ್ ಚೇಂಜ್ ಮಾಡೋದು. ಅಂಗೈಯನ್ನ ಪೂರ್ತಿ ಬ್ರಿಕ್ಕಿನ ಮೇಲೆ ಬಿಟ್ಟು ತಲೆ ಎತ್ತಿರ್ಬೇಕು. ಆದಷ್ಟು ಮುಂದಕ್ಕೆ ನೋಡ್ತಾ ಇರಿ. ಈ ರೀತಿ ದಿಕ್ಕನ್ನ ಬದಲಾಯಿಸ್ಕೊಂಡು ಒಂದೊಂದು ಭಂಗಿಯಲ್ಲೂ ಒಂದು ಐದೈದು ಹತ್ತತ್ತು ಉಸಿರಾಟ ಇಟ್ಕೊಂಡು ಮಾಡ್ಬೋದು. ಎಸ್, ನಿಧಾನಕ್ಕೆ ಮುಂದಕ್ಕೆ ನಡ್ಕೊಂಡು ಬನ್ನಿ. ಎರಡು ಬ್ರಿಕ್ ಕೈ ಎರಡು ಸೊಂಟಕ್ಕೆ ಕೊಡಿ, ನಿಧಾನಕ್ಕೆ ವಾಪಸ್ ಬನ್ನಿ. ಈಗ ಎರಡು ಬ್ರಿಕ್ಕನ್ನ ಮತ್ತೆ ಉದ್ದುದ್ದ ನಿಲ್ಲಿಸ್ಕೊಳ್ಳಿ. ಈಗ ಇದರ ಮತ್ತೊಂದು ಬದಿಯಲ್ಲಿ ನೋಡೋಣಂತೆ. ಕೈ ಎರಡು ಸೊಂಟಕ್ಕೆ, ತಲೆಯ ಭಾಗ ಮೇಲಕ್ಕೆ, ಉಸಿರನ್ನ ತಗೊಳ್ಳಿ, ಉಸಿರನ್ನ ಬಿಡ್ತಾ ಸೊಂಟದ ಕೆಳಭಾಗದಿಂದ ನಿಧಾನಕ್ಕೆ ಮುಂದಕ್ಕೆ ಬಗ್ತಾ ಹೋಗಿ. ಬೆಂಡ್ ಫಾರ್ವರ್ಡ್, ಕೈ ಚಾಚಿ ತಲೆ ಎತ್ತಿ ಮೇಲ್ ನೋಡಿ. ಎಡ ಬಲ ಕಾಲನ್ನ ಮೂರಿಂದ ಮೂರುವರೆ ಅಡಿಯಷ್ಟು ಹಿಂದಕ್ಕೆ, ತಲೆ ಎತ್ತಿರ್ಬೇಕು, ಮುಂದೆ ನೋಡ್ತಾ ಇರಿ. ಎದೆಗೂಡಿನ ಮಧ್ಯಭಾಗದಲ್ಲಿ ಯಾವುದೇ ತರದ ಹಂಪ್ ಬರದೋ ಹಾಗೆ ನೋಡ್ಕೊಳ್ಳಿ. ಯಾರಿಗೆ ಇನ್ನೂ ಈ ಹೈಟ್ ಸ್ವಲ್ಪ ನಮಗೆ ಕಷ್ಟ ಅನ್ನಿಸ್ತಿದೆಯೋ ಇನ್ನೊಂದ್ ಎರಡು ಬ್ರಿಕ್ ಜಾಸ್ತಿ ಹಾಕೊಂಡು ಮಾಡ್ಬೋದು. ಆಗುವಂಥವ್ರು ಬ್ರಿಕ್ಕು ಬದಲಾಯಿಸಿ ಡೈರೆಕ್ಷನ್ ಚೇಂಜ್ ಮಾಡ್ಕೊಳ್ಳಿ. ಮತ್ತೊಂದು ಐದರಿಂದ ಹತ್ತು ಉಸಿರಾಟ, ಮತ್ತೆ ಒಂದು ಐದರಿಂದ ಹತ್ತು ಉಸಿರಾಟದ ನಂತರ ಎರಡೂ ಬ್ರಿಕ್ಗಳನ್ನ ಫ್ಲಾಟ್ ಆಗಿಟ್ಕೊಳ್ಳಿ, ಅಡ್ಡ ಅಡ್ಡಡ್ಡವಾಗಿಟ್ಕೊಳ್ಳಿ. ಅಂಗೈಯನ್ನ ನೆಲಕ್ಕೆ, ಅಂಗೈ ಪೂರ್ತಿ ಒತ್ತಬೇಕು. ಆದಷ್ಟು ಕತ್ತೆತ್ತಬೇಕು ಮೇಲಕ್ಕೆ. ಸೊಂಟದಿಂದ ಬೆನ್ನಿನ ಕತ್ತಿನವರೆಗೂ ಯಾವುದೇ ರೀತಿಯ ಹಂಪ್ ಬರ್ದ ಹಾಗೆ ನೋಡ್ಕೊಳ್ಳಿ. ಎರಡು ಕೈಗಳು ಉಸಿರನ್ನ ತಗೊಳ್ತಾ ಮೇಲಕ್ಕೆ ಬನ್ನಿ. ಮುಂದಕ್ಕೆ ಎರಡು ಕಾಲು ಮುಂದಕ್ಕೆ, ಕೈ ಎರಡು ಸೊಂಟಕ್ಕೆ, ಎರಡು ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಅಂತರವಿರಲಿ. ಕಣ್ಗಳನ್ನು ಮುಚ್ಚಿ ವಿಶ್ರಾಂತಿ.
ಈಗ ಎರಡು ಮುಂದಿನ ಅಭ್ಯಾಸ ಪರಿವೃತ್ತ ತ್ರಿಕೋಣಾಸನ. ಈ ಪರಿವೃತ್ತ ತ್ರಿಕೋಣಾಸನವೂ ಅಷ್ಟೇ ಸ್ಕಾಲಿಯಾಸಿಸ್ಗೆ ಬಹಳ ಅದ್ಭುತವಾದಂಥ ಅಭ್ಯಾಸ ಇದು. ಇದರಲ್ಲಿ ಬೆನ್ನು ಇಡೀ ಸೊಂಟದ ಭಾಗದಲ್ಲಿ ಪ್ರತಿಯೊಂದು ಮೂಳೆಯಲ್ಲೂ ಆ ತಿರುಚುವಿಕೆಯನ್ನ ಗಮನಿಸ್ತಾ ಹೋಗ್ಬೋದು, ಕತ್ತಿಂದ ಹಿಡಿದು ಸೊಂಟದವರೆಗೆ. ಈಗ ನಮ್ಮ ಎರಡೂ ಬ್ರಿಕ್ಕನ್ನ ಒಂದ್ರ ಮೇಲೆ ಒಂದು ಇಟ್ಕೊಳ್ಳಿ. ಕೈ ಎರಡು ಸೊಂಟಕ್ಕೆ, ಎಡ ಕಾಲನ್ನ ಮೂರಡಿಯಷ್ಟು ಹಿಂದಕ್ಕೆ ತಗೊಂಡೋಗಿ ಹಿಂದಿನ ಕಾಲು ಪಾದ ಒತ್ತಿ. ಇಲ್ಲಿ ಎರಡೂ ಕಾಲು ಸಮವಾಗಿರಬಾರ್ದು, ಎರಡೂ ಕಾಲು ಪ್ಯಾರಲಲ್ ಆಗಿ ಇಟ್ಕೋಬೇಕು. ಒಂದೇ ಲೈನಲ್ಲಿ ಎರಡೂ ಕಾಲು ಬರಬಾರ್ದು, ಪಕ್ಕ ಅಕ್ಕಪಕ್ಕ ಇರ್ಬೇಕು ಎರಡೂ ಕಾಲು. ಈಗ ಎರಡೂ ಕೈಗಳನ್ನ ಉಸಿರು ತಗೊಳ್ತಾ ಮೇಲಕ್ಕೆ ತಗೊಳ್ಳಿ. ಕೈಗಳನ್ನ ಚೆನ್ನಾಗಿ ಚಾಚಿ ಮೇಲಕ್ಕೆ, ಬಲಗೈಯನ್ನ ಸೊಂಟಕ್ಕೆ ಕೊಡಿ, ಎಡಗೈಯನ್ನ ಮುಂದಕ್ಕೆ ಚಾಚಿ ಎಡಕೈಯನ್ನ ಬಲ ಕಡೆ ಇರುವಂತ ಬ್ರಿಕ್ಕಿನ ಮೇಲೆ ವಿರಮಿಸಿ. ನಂತರ ನಿಧಾನಕ್ಕೆ ಇಡೀ ಶರೀರವನ್ನ ಒಮ್ಮೆಲೆ ನಿಧಾನಕ್ಕೆ ಬಲಕ್ಕೆ ತಿರುಗಿಸ್ತಾ ಹೋಗ್ಬೇಕು. ಇಲ್ಲಷ್ಟೇ ಬ್ರಿಕ್ಕು ಹೈಟ್ ಜಾಸ್ತಿ ಮಾಡಿದ್ರೆ ಟ್ವಿಸ್ಟಿಂಗ್ ಚೆನ್ನಾಗಿ ಬರುತ್ತೆ. ಟ್ವಿಸ್ಟಿಂಗ್ ಚೆನ್ನಾಗಾಯ್ತು ಅಂದ್ರೆ ಮಾಂಸಖಂಡಗಳು ಮತ್ತೆ ಮೂಳೆಗಳಿರುವಂತ ಬಿಗಿತವನ್ನು ಕಡಿಮೆ ಮಾಡ್ಕೊಳ್ತಾ ಹೋಗ್ಬೋದು. ಪೂರ್ತಿ ಸ್ಪೈನ್ ತಿರುಗುತ್ತೆ ಇದರಲ್ಲಿ. ಕತ್ತು ಆಗುವಂಥವ್ರು ಕತ್ತು ತಿರುಗಿಸಿ, ಆಗದೆ ಇರೋರು ಮುಂದಕ್ಕೆ ನೋಡ್ತಾ ಹೋಗಿ. ಎಂಟರಿಂದ ಹತ್ತು ಉಸಿರಾಟ ಅಥವಾ ಒಂದು ನಿಮಿಷ ಇರುವಷ್ಟು ಒಳ್ಳೆಯದು. ನಿಧಾನಕ್ಕೆ ಎರಡು ಕೈ ವಾಪಸ್ ಸೊಂಟಕ್ಕೆ ತಗೊಳ್ಳಿ, ಮುಂದಿನ ಕಾಲು ಹಿಂದಿನ ಕಾಲು ಮುಂದಕ್ಕೆ ತಗೊಳ್ಳಿ. ಈ ಎರಡೂ ಬ್ರಿಕ್ಕನ್ನು ಮತ್ತೊಂದು ಬದಿಯಲ್ಲಿ ಇಡಿ. ಎರಡೂ ಕಾಲು ಮಧ್ಯದಲ್ಲಿ ಸ್ವಲ್ಪ ಅಂತರವಿರಲಿ. ಕೈ ಎರಡು ಸೊಂಟಕ್ಕೆ ಕೊಡಿ. ಈಗ ಬಲಗಾಲು ಮೂರು ಅಡಿಯಷ್ಟು ಹಿಂದಕ್ಕೆ. ಈ ಅಭ್ಯಾಸ ಮಾಡ್ಬೇಕಾದ್ರೆ ಗಮನ ಕೊಡಬೇಕಾಗಿದ್ದು ಮೂರಡಿ ಯಾಕೆ ತಗೋಬೇಕು ಅಂತಂದ್ರೆ ನಮಗೆ ಟ್ವಿಸ್ಟಿಂಗ್ ಚೆನ್ನಾಗಿ ಬರುತ್ತೆ. ಟ್ವಿಸ್ಟಿಂಗ್ ಚೆನ್ನಾಗಿ ಬಂತು ಅಂತಂದ್ರೆ ಮೂಳೆಗಳಿರುವಂಥ ಆ ಒತ್ತಡವನ್ನು ಸರಿ ಮಾಡ್ಕೋಬೋದು. ನಾವು ನಾಲ್ಕು ಅಡಿಯಷ್ಟು ಜಾಸ್ತಿ ಇಟ್ಕೊಂಡ್ರೆ ಬ್ಯಾಲೆನ್ಸ್ ಬರಲ್ಲ, ಬೀಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಎರಡು ಕೈ ಸೊಂಟಕ್ಕೆ. ಈಗ ನಿಧಾನಕ್ಕೆ ಉಸಿರು ತಗೊಳ್ತಾ ಎರಡು ಕೈ ಮೇಲಕ್ಕೆ ಚಾಚಿ ಕೈಯನ್ನು ಎಳಿಬೇಕು ಮೇಲಕ್ಕೆ. ಎಡಗೈಯನ್ನ ಸೊಂಟಕ್ಕೆ ಕೊಡಿ, ಬಲಗೈಯನ್ನ ಮುಂದಕ್ಕೆ ಚಾಚಿ ಸೊಂಟದ ಭಾಗ ಪೂರ್ತಿ ಎಡಕ್ಕೆ ತಿರುಗಿಸಿ ಕೈಯನ್ನು ಬ್ರಿಕ್ ಮೇಲೆ ಇಡಿ. ಅಂಗೈ ಒತ್ತಬೇಕು, ನೋಡ್ಕೊಳ್ಳಿ. ಇಡೀ ಸೊಂಟ, ಎದೆಗೂಡಿನ ಮೇಲ್ಭಾಗ, ಮಧ್ಯದ ಭಾಗ, ನಂತರ ಸೊಂಟದ ಭಾಗದಲ್ಲಿ ಇಡೀ ಸ್ಪೈನಲ್ ಕಾರ್ಡ್ ಪೂರ್ತಿ ಆ ಕಡೆ ತಿರುಗ್ತಾ ಹೋಗ್ತಾ ಇದೆ. ಅದನ್ನು ಗಮನಿಸ್ತಾ ಹೋಗ್ಬೇಕು. ಎಂಟರಿಂದ ಹತ್ತು ಉಸಿರಾಟ ಇರೋದು ಒಳ್ಳೇದು. ಎರಡು ಕಾಲುಗಳು ನೇರವಾಗಿರ್ಲಿ. ಯಾರಿಗೆ ಪ್ರಾರಂಭದಲ್ಲಿ ಕಷ್ಟ ಆಗುತ್ತೋ ಆ ಥರದ್ದವರು ಇನ್ನೊಂದು ಬ್ರಿಕ್ ಎಕ್ಸ್ಟ್ರಾ ಇಟ್ಕೊಂಡು ಮಾಡ್ಬೋದು. ಎಸ್, ನಿಧಾನಕ್ಕೆ ಉಸಿರು ತಗೊಳ್ತಾ ವಾಪಸ್ ಬನ್ನಿ. ಕೈ ಎರಡು ಸೊಂಟಕ್ಕೆ, ಎರಡು ಕಾಲು ಮುಂದಕ್ಕೆ, ವಿಶ್ರಾಂತಿ.
ಕೊನೆಯ ಅಭ್ಯಾಸ ಸುಪ್ತ ಪಾದಾಂಗುಷ್ಟಾಸನದಲ್ಲಿ ಮೂವ್ಮೆಂಟ್ಸ್ ಅನ್ನ ಮಾಡ್ತೀವಿ. ಇದನ್ನ ಇದು ಮಲಗಿ ಮಾಡುವಂತ ಅಭ್ಯಾಸ. ಎರಡು ಬ್ರಿಕ್ಸ್ ಅನ್ನ ಮ್ಯಾಟಿಂದ ಆಚೆ ಇಟ್ಕೊಳ್ಳಿ, ಸ್ವಲ್ಪ ದೂರವಾಗಿಡಿ. ಯಾರಿಗೆ ಕಷ್ಟ ಆಗುತ್ತೆ ಬೇಕಾದ್ರೆ ಅವರು ಒಂದ್ ಎರಡು ಕಡೆ ಒಂದೊಂದು ಬ್ರಿಕ್ ಇಟ್ಕೊಂಡು ಮಾಡ್ಬೋದು. ನೇರವಾಗಿ ಮಲ್ಕೊಳ್ಳಿ. ಕೈಗಳೆರಡು ಭುಜದ ನೇರಕ್ಕೆ ಅಗಲ ಮಾಡ್ಕೊಳ್ಳಿ. ಅಂಗೈ ಎರಡು ಆಕಾಶಕ್ಕೆ ತೋರಿಸ್ತಾ ಇದೆ. ಈಗ ಎರಡು ಕಾಲು ಜೋಡಿಸಿರ್ಬೇಕು. ಬಲಕಾಲು ಉಸಿರು ತಗೊಳ್ತಾ ಮೇಲಕ್ಕೆತ್ತಿ, ಬಲಕಾಲು ಮೇಲಕ್ಕೆ. ಇಲ್ಲಿ ಮೊದಲನೆಯ ಸಂಖ್ಯೆಯಲ್ಲಿ ಬಲಗಾಲು ಬಲ ಅಂಗೈಗೆ ತಾಕ್ಸೋ ಪ್ರಯತ್ನ ಮಾಡಿ. Right leg to right hand. ಮತ್ತೆ ಬಲಗಾಲು ಮೇಲಕ್ಕೆತ್ತಿ right leg to left hand, ಬಲಗಾಲು ಎಡ ಭುಜದ ಕಡೆಗೆ. ಈ ರೀತಿ ಬಲಗಾಲು ಬಲಕ್ಕೆ, ಅದೇ ಅದೇ ಕಾಲು ಅದೇ ಕಾಲು ಬಲಗಾಲು ಬಲಕ್ಕೆ, ಮತ್ತೆ ಮದ್ದಿಗೆ ಬರ್ತೀರಿ. ಕಾಲು ಇನ್ನೊಂದು ಕಾಲು ಚಾಚ್ಬೇಕು ಚೆನ್ನಾಗಿ ಮುಂದಕ್ಕೆ, ಬಲಗಾಲು ಎಡಕ್ಕೆ. ಈ ರೀತಿ ಅಭ್ಯಾಸ ಮಾಡಬೇಕು. ಈ ರೀತಿ ಒಂದು ಐದೈದು ಸತಿ ಮಾಡ್ತೀರಿ. ಬಲಗಡೆ ಒಂದು ಐದು, ಎಡಗಡೆ ಒಂದು ಐದು. ಈ ಒಂದು ಅಭ್ಯಾಸದಿಂದ ಸೊಂಟದಲ್ಲಿರುವಂಥ ಆ ಅನ್ಈವನ್ ಹಿಪ್ನ ನಾವು ಸರಿ ಮಾಡ್ಕೊಳ್ಬೋದು. ನಂತರ ಕಾಲುಗಳಿಗೆ ಒಳ್ಳೆ ಸ್ಟ್ರೆಂತ್ ಬರುತ್ತೆ, ಶಕ್ತಿ ಬರುತ್ತೆ ಮತ್ತು ಸ್ಟ್ರೆಂತ್ನು ಬರುತ್ತೆ ಇದರಲ್ಲಿ ಕಾಲ್ ಮೇಲೆ ಇರೋದ್ರಿಂದ. ನಿಧಾನಕ್ಕೆ ವಾಪಸ್ ಬನ್ನಿ, ಕಾಲು ಕೆಳಗಡೆ ಇಳಿಸಿ ಮತ್ತೊಂದು ಬದಿಯಲ್ಲಿ ನೋಡೋಣಂತೆ. ಉಸಿರನ್ನು ತಗೊಳ್ತಾ ಎಡಕಾಲು ಮೇಲಕ್ಕೆ ಎತ್ತಿ, ಎಡಕಾಲು ಎಡಪಕ್ಕಕ್ಕೆ, ಮತ್ತೆ ಎಡಗಾಲು ಮೇಲೆ, ಬಲಗ ಎಡಗಾಲು ಬಲಪಕ್ಕಕ್ಕೆ. ಈಗ ಮಾಡ್ಬೇಕಾದ್ರೆ ಕೆಳಗಡೆ ಇರೋ ಕಾಲು ಆದಷ್ಟು ಕೆಳಮುಖವಾಗಿ ಚಾಚ್ತಾ ಹೋಗ್ಬೇಕು, ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಇಲ್ದ ಹಾಗೆ. ಯಾರಿಗೆ ಕಾಲು ಹೋಗ್ತಾ ಇಲ್ವೋ ಕೆಳಗಡೆ, ಆ ಕೆಳಗಡೆ ಇರೋ ಕಾಲ್ನ ಕೆಳಭಾಗದಲ್ಲಿ ಒಂದು ದಿಂಬನ್ನ ಸೇರಿಸುವುದು ಇನ್ನು ಉತ್ತಮವಾದಂತ ಒಂದು ರಿಸಲ್ಟ್ಸ್ ಅನ್ನು ನಾವು ಕೊಡ್ಬೋದು. ನಿಧಾನಕ್ಕೆ ವಾಪಸ್ ಬನ್ನಿ, ಕಾಲೆರಡು ಇಳಿಸಿ, ಕೈಗಳೆರಡು ತೊಡೆಯ ಪಕ್ಕದಲ್ಲಿ ಇಟ್ಕೊಳ್ಳಿ, ಅಂಗೈ ಆಕಾಶ ತೋರಿಸ್ತಾ ಇರಲಿ. ಎರಡೂ ಕಾಲುಗಳನ್ನ ಪಕ್ಕಕ್ಕೆ ಬಿಟ್ಬಿಡಿ. ವಿಶ್ರಾಂತಿ ಸ್ಥಿತಿಯಲ್ಲಿರಲಿ. ಇಡೀ ಶರೀರವನ್ನ ಗಮನಿಸ್ತಾ ಹೋಗ್ಬೇಕು. ಕಾಲ್ ಬೆರಳಿಂದ ಹಿಡಿದು ತಲೆಯ ಭಾಗದವರೆಗೆ ಇಡೀ ಶರೀರವನ್ನ ಸರೆಂಡರಿಂಗ್ ಆಟಿಟ್ಯೂಡ್ ಇಂದ ರಿಲ್ಯಾಕ್ಸ್ ಮಾಡ್ತಾ ಹೋಗ್ತೀವಿ. ಶವಾಸನ. ಎರಡು ಕಾಲ್ಗಳನ್ನು ಮಡಚಿ ಶವಾಸನದಲ್ಲಿ ಕನಿಷ್ಠ ಅಂತಂದ್ರೆ ಒಂದು ಐದು ನಿಮಿಷ ಆದ್ರೂ ಇರ್ಬೇಕು ನಾವು. ನಿಧಾನಕ್ಕೆ ಬಲಗೈಯನ್ನ ತಲೆಯ ಹಿಂಭಾಗದಲ್ಲಿ ಹಿಂದಕ್ಕೆ ಚಾಚಿ, ನಿಧಾನಕ್ಕೆ ಬಲಪಕ್ಕಕ್ಕೆ ತಿರುಗಿ ಸುಖಾಸನದಲ್ಲಿ ಕುಳಿತುಕೊಳ್ಳಿ. ಮ್ಯಾಟಿನ ಮುಂಬದಿಯಲ್ಲಿ ತಿರುಗಿ ಕೈಗಳೆರಡು ಚಿನ್ಮುದ್ರೆ.
ಇಂದಿನ ಸಂಚಿಕೆಯನ್ನು ಮುಕ್ತಾಯಿಸ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ತೆ.